ಹಲೋ ಗೆಳೆಯರೇ, ಸ್ವಾಗತ BMB ನಾಲೆಜ್ನಲ್ಲಿ. ವೀಕ್ಷಕರೇ, 2023ನೇ ಸಾಲಿನ ಸಿನಿಮಾಗಳಿಗೆ ಇದೇ ಸೆಪ್ಟೆಂಬರ್ 23ರಂದು ರಾಷ್ಟ್ರ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ತಾವೆಲ್ಲ ರೀಲ್ಸ್ನಲ್ಲಿ ಅಲ್ಪ ಸ್ವಲ್ಪ ಅಂತೂ ನೋಡೇ ಇರ್ತೀರಾ, ಶಾರುಖ್ ಖಾನ್ ಅವರು ಸ್ಟೇಜ್ ಮೇಲೆ ಬಂದು ಪ್ರಶಸ್ತಿನ ತಗೊಳ್ತಿರೋದನ್ನ. ವೀಕ್ಷಕರೇ, ಈ ಪ್ರಶಸ್ತಿಯನ್ನ ಶಾರುಖ್ ಖಾನ್ ಅವರಿಗೆ ಯಾಕೆ ಕೊಟ್ಟರು, ಹಾಗೆ ಬಾಲಿವುಡ್ನಲ್ಲಿ ಅಥವಾ ಇಡೀ ಭಾರತ ಚಿತ್ರತಂಡದಲ್ಲಿ ಮತ್ತೆ ಯಾರ್ಯಾರಿಗೆ ಈ ಪ್ರಶಸ್ತಿ ದೊರಕಿದೆ ಎಂದು ಪೂರ್ತಿಯಾಗಿ ನೋಡೋಣ. ಸೊ ಈ ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಇಷ್ಟ ಆದ್ರೆ ಲೈಕ್ ಮಾಡಿ. ವೀಕ್ಷಕರೇ, ಮೊದಲು ಇದು ಯಾವ ಪ್ರಶಸ್ತಿ ಅಂತ ತಿಳ್ಕೊಂಬಿಡಿ. ಸೊ ಈ ಪ್ರಶಸ್ತಿಯ ಹೆಸರು ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಅಂತ. ಈ ಪ್ರಶಸ್ತಿ ಸಮಾರಂಭದಲ್ಲಿ ಇನ್ನೂ ಅನೇಕ ಆಕ್ಟರ್ಸ್ಗಳಿಗೆ ಪ್ರಶಸ್ತಿನ ನೀಡಲಾಗಿದ್ದು, ಮೊದಲನೆಯದಾಗಿ ಮಲಯಾಳಂ ಸ್ಟಾರ್ ನಟ ಮೋಹನ್ ಲಾಲ್ ಅವರಿಗೆ ಕೊಡಲಾಗಿದೆ. ಇವರ ಸಿನಿಮಾಗಳು ಮಲಯಾಳಂನಲ್ಲಿ ಬಹಳಷ್ಟು ನೋಡಬಹುದು. ಹಾಗೆ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಮೋಹನ್ ಲಾಲ್ ಅವರು ನೀಡಿರುವ ಕೊಡುಗೆ ಅಪಾರ. ಅವೆಲ್ಲ ಇವರು ಸಿನಿಮಾ ಕೂಡ ನೋಡಿರ್ತೀರಾ. ನನ್ನ ಪ್ರಕಾರ ಇವರ ಜನತಾ ಗ್ಯಾರೇಜ್ ಸಿನಿಮಾದಲ್ಲಿ ನಟಿಸಿದ ಆಕ್ಟಿಂಗ್ ತುಂಬಾ ಇಷ್ಟ ಆಗಿತ್ತು. ಇವರಷ್ಟೇ ಅಲ್ಲ, ವಿಕ್ರಾಂತ್ ಮಾಸಿ ಅವರಿಗೂ ಕೂಡ ಅತ್ಯುತ್ತಮ ನಟ ಪ್ರಶಸ್ತಿ ಸಿಗುತ್ತದೆ. ಹಾಗೆ ಅತ್ಯುತ್ತಮ ನಟಿಯ ಪ್ರಶಸ್ತಿಯು ಕೂಡ ಕೊಡಲಾಗುತ್ತದೆ. ಈ ಪ್ರಶಸ್ತಿಯು ರಾಣಿ ಮುಖರ್ಜಿ ಅವರಿಗೆ ಕೊಡಲಾಗಿದ್ದು, ರಾಣಿ ಮುಖರ್ಜಿ ಅವರು ಮಿಸ್ಸೆಸ್ ಚಟರ್ಜಿ ವರ್ಸಸ್ ನಾರ್ವೆ ಸಿನಿಮಾದಲ್ಲಿನ ಅಭಿನಯಕ್ಕಾಗಿ ಅತ್ಯುತ್ತಮ ನಟಿ ರಾಷ್ಟ್ರ ಪ್ರಶಸ್ತಿ ಪಡೆದುಕೊಳ್ಳುತ್ತಾರೆ. ವೀಕ್ಷಕರೇ, ಇವರ ಜೊತೆಗೆ ಶಾರುಖ್ ಖಾನ್ ಅವರಿಗೆ ಕೂಡ ಪ್ರಶಸ್ತಿಯನ್ನು ಕೊಡೋದನ್ನ ನೀವು ನೋಡೇ ಇರ್ತೀರಾ. ಈ ಪ್ರಶಸ್ತಿಯು ಶಾರುಖ್ ಖಾನ್ ಅವರ ಮೊದಲ ರಾಷ್ಟ್ರ ಪ್ರಶಸ್ತಿ ಅಂತ ಹೇಳಬಹುದು. ಹಾಗೂ ಈ ಪ್ರಶಸ್ತಿಗೆ ಕಾರಣ ಅವರ ಜವಾನ್ ಸಿನಿಮಾ ಅಂತಾನೂ ಹೇಳಬಹುದು. ಎಲ್ಲರೂ ಒಂದೇ ಸಾಲಿನಲ್ಲಿ ಕುಂತು ತಮ್ಮ ಸಿಹಿ ಕ್ಷಣಗಳನ್ನು ಹಂಚಿಕೊಳ್ಳುವುದನ್ನ ನೀವು ಈ ಫೋಟೋಗಳಲ್ಲಿ ನೋಡಬಹುದು. ನಟ ಮೋಹನ್ ಲಾಲ್ ಅವರು ಶಾರುಖ್ ಖಾನ್ ಜೊತೆಗೆ ಹಾಗೂ ವಿಕ್ರಾಂತ್ ಮಾಸಿ ಅವರ ಜೊತೆಗೆ ಕೈಕುಲುಕಿ ಮಾತನಾಡುತ್ತಿರುವ ಫೋಟೋಗಳು ಬಹಳಷ್ಟು ವೈರಲ್ ಆಗಿದ್ದು, ಈ ಎಲ್ಲ ಪ್ರಶಸ್ತಿಗಳು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಂದ ನೀಡಲಾಗುತ್ತದೆ. ವೀಕ್ಷಕರೇ, ಮತ್ತೆ ಸಿಗೋಣ ಮುಂದಿನ ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ಈ ವಿಡಿಯೋ ನೋಡೋಕ್ಕೂ ಮುಂಚೆ ಇದು ಯಾವ ಅವಾರ್ಡ್ ಅಂತ ತಮಗೆ ಗೊತ್ತಿತ್ತಾ ಅಥವಾ ಇಲ್ವಾ ಅಂತ ಕಾಮೆಂಟ್ ಮಾಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ. Thank you.